ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12ಕ್ಕೆ ಅದ್ದೂರಿಯಾಗಿ ಎಂಟ್ರಿ ಸಿಕ್ಕ ನಂತರ ಅಥವಾ ಓಪನಿಂಗ್ ಸಿಕ್ಕ ನಂತರ ಇದೀಗ ಗೊಂದಲಗಳ ಗೂಡಾಗಿ ಪರಿಣಮಿಸ್ತಾ ಇದೆ ಬಿಗ್ ಬಾಸ್ ಸೀಸನ್ 12. ಯಾಕಂದರೆ ಎಂಟ್ರಿ ಆದ ಮೊದಲೇ ದಿನವೇ ಕರಾವಳಿಯ ಕೋರೆಯಾದಂಥ ಮತ್ತು ಎಂಟರ್ಟೈನ್ಮೆಂಟ್ಗೆ ಹೆಸರಾದಂಥ ರಕ್ಷಿತಾ ಶೆಟ್ಟಿಯವರನ್ನ ಬಿಗ್ ಬಾಸ್ ಎಲಿಮಿನೇಟ್ ಮಾಡಿದೆ. ಇಲ್ಲಿ ಮತ್ತೊಂದು ಗೊಂದಲ ಹುಟ್ಟಲಿಕ್ಕೆ ಕಾರಣ ಅದೇನೆಂದರೆ, ಯಾಕೆ ಮೊದಲನೇ ದಿನವೇ ಬಿಗ್ ಬಾಸ್ ಸೀಸನ್ 12ರ ಕಂಟೆಸ್ಟೆಂಟ್ ಆಗಿರುವಂಥ ರಕ್ಷಿತಾ ಶೆಟ್ಟಿ ಅವರನ್ನ ಬಿಗ್ ಬಾಸ್ ಎಲಿಮಿನೇಟ್ ಮಾಡ್ತು ಎನ್ನುವಂಥ ಪ್ರಶ್ನೆ ಇದೀಗ ದೊಡ್ಡದಾಗಿ ಕೋಲಾಹಲವನ್ನೇ ಉಂಟು ಮಾಡ್ತಿದೆ. ಜೊತೆಗೆ ಅಲ್ಲಿನ ಸ್ಪರ್ಧಿಗಳು ರಕ್ಷಿತಾ ಶೆಟ್ಟಿ ಅವರನ್ನ ಎಲಿಮಿನೇಟ್ ಮಾಡಲಿಕ್ಕೆ ಕೊಟ್ಟಂಥ ರೀಸನ್ ಇದೆಯಲ್ಲ, ಅದು ಈಗ ದೊಡ್ಡ ಕಾಂಟ್ರವರ್ಸಿಯಾಗಿ ದೊಡ್ಡ ಗೊಂದಲವಾಗಿ ಕಾಡ್ತಾ ಇದೆ. ಹಾಗಾದರೆ 6 ಜನರ ಪೈಕಿ ಜಾಹ್ನವಿ ಮತ್ತು ಧನುಷ್ ಅವರು ರಕ್ಷಿತಾ ಶೆಟ್ಟಿ ಅವರನ್ನ ಎಲಿಮಿನೇಟ್ ಮಾಡಲಿಕ್ಕೆ ಕೊಟ್ಟಂಥ ಕಾರಣ ಇದೆಯಲ್ಲ, ಅದು ಈಗ ನಗೆ ಪಾಟಲಿಗೆ ಕಾರಣವಾಗ್ತಿದೆ. ಹಾಗಾದರೆ ಜಾಹ್ನವಿ ಮತ್ತು ಧನುಷ್ ಅವರು ರಕ್ಷಿತಾ ಶೆಟ್ಟಿ ಅವರನ್ನ ಎಲಿಮಿನೇಟ್ ಮಾಡಲಿಕ್ಕೆ ಕೊಟ್ಟಂಥ ಕಾರಣ ಏನು ಅನ್ನೋದನ್ನು ನೋಡ್ತಾ ಹೋದರೆ, ಮೊದಲಿಗೆ ಜಾಹ್ನವಿ ಅವರು ಹೇಳ್ತಾರೆ, ರಕ್ಷಿತಾ ಶೆಟ್ಟಿ ಅವರು ತಪ್ಪು ತಪ್ಪು ಮಾತಾಡಿ ಫ್ಲೂಕಲ್ಲಿ, ಅಂದರೆ ಗಾಳಿಯಲ್ಲಿ ಗುಂಡು ಹೊಡೆದಂಗೆ ಅಂತಾರಲ್ಲ, ಫ್ಲೂಕಲ್ಲಿ ಜನಪ್ರಿಯತೆಯನ್ನು ಪಡ್ಕೊಂಡಿದ್ದಾರೆ. ಅವರು ನಾಟಕೀಯವಾಗಿ ಜನಪ್ರಿಯತೆಯನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಉಳಿದಿರುವ ಕಂಟೆಸ್ಟೆಂಟ್ ಇದಾರಲ್ಲ, ಅಂದರೆ ಸ್ಪಂದನ ಮತ್ತು ಮಾಳು ಅವರಿಗೆ ಕಂಪೇರ್ ಮಾಡಿದ್ರೆ ರಕ್ಷಿತಾ ಶೆಟ್ಟಿ ಅವರಿಗೆ ಸ್ವಲ್ಪ ನಾಟಕೀಯ ಜಾಸ್ತಿ ಇದೆ. ಆದರೆ ಸ್ಪಂದನ ಮತ್ತು ಮಾಳು ಅವರಲ್ಲಿ ಮುಗ್ಧತೆ ಇದೆ ಮತ್ತು ಅವರು ಇನ್ನೋಸೆಂಟ್ ಆಗಿದ್ದಾರೆ. ಹಾಗಾಗಿ ನನ್ನ ಪ್ರಕಾರ ಆ ರಕ್ಷಿತಾ ಶೆಟ್ಟಿಯವರು ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಅರ್ಹರಾಗಿದ್ದಾರೆ. ಹಾಗಾಗಿ ಅವರನ್ನು ನಾನು ಎಲಿಮಿನೇಟ್ ಮಾಡಲಿಕ್ಕೆ ಸೂಚನೆಯನ್ನು ಕೊಡ್ತೇನೆ ಅನ್ನುವಂಥ ಒಂದು ಬಾಲಿಶವಾದಂಥ ಹೇಳಿಕೆಯನ್ನು ಜಾಹ್ನವಿಯವರು ಕೊಡ್ತಾರೆ. ನೋಡಿ, ನಾನು 19 ಜನರ ಲೀಸ್ಟನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಅವರು ಹೇಗೆ ಬಂದರು, ಯಾವ ಫ್ಲೂಕಲ್ಲಿ ಬಂದರು, ಹೇಗೆ ಬಂದರು, ಅವರ ಟ್ಯಾಲೆಂಟ್ ಏನು ಎನ್ನುವುದನ್ನು ಹೇಳಲಿಕ್ಕೆ ಹೋಗಲ್ಲ. ಹೇಳಲಿಕ್ಕೆ ಹೋದರೆ ಅದು ದೊಡ್ಡ ಕತೆ ಆಗುತ್ತೆ. ಯಾರ್ಯಾರ ಹಿಸ್ಟ್ರಿ ಹೇಗಿದೆ ಎಲ್ಲವೂ ಕೂಡ ದೊಡ್ಡ ಕತೆ ಆಗುತ್ತೆ. ಆದರೆ ಮುಂಬೈಯಿಂದ ಮಂಗಳೂರಿಗೆ ಬಂದು ಅಲ್ಲಿ ಅಡುಗೆ ಮಾಡೋದನ್ನು ಕಲಿತು, ಎಲ್ಲವನ್ನು ಕಲಿತು, ಆದಷ್ಟು ಪ್ರಯತ್ನ ಪಟ್ಟು ಮಾತಾಡೋದಿದೆಯಲ್ಲ, ಅದು ಕೂಡ ಒಂದು ಸಾಧನೆಯೇ, ಅಂದರೆ ಸಾಧನೆಯೇ ಆಗತ್ತೆ. ಹಾಗಾಗಿ ಈ ಸ್ಪರ್ಧಿಗಳು ಕೊಟ್ಟಂಥ ಒಂದು ಹೇಳಿಕೆ ಇದೆಯಲ್ಲ, ಬಾಲಿಶವಾದ ಹೇಳಿಕೆ ಅಂತ ಇದೀಗ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಸೆಕೆಂಡ್ ಒನ್, ಧನುಷ್ ಅವರು ಹೇಳ್ತಾರೆ, ಮುಂಬೈಯಿಂದ ಮಂಗಳೂರಿಗೆ ಬರುವಂಥ ರಕ್ಷಿತಾ ಶೆಟ್ಟಿ ಅವರಿಗೆ ಇನ್ಕಮ್ ಇದೆ. ಅವರು ಯೂಟ್ಯೂಬನ್ನು ಅಡುಗೆ ಮಾಡಿಕೊಂಡು ಅಲ್ಲಿನ ಒಂದು ಪದಾರ್ಥವನ್ನು ಅಡುಗೆ ಮಾಡಿಕೊಂಡು, ಕರಾವಳಿಯ ಪದಾರ್ಥವನ್ನು ಅಡುಗೆ ಮಾಡಿ ಅದನ್ನು ಯೂಟ್ಯೂಬಿಗೆ ಹಾಕಿ ಅದರಿಂದ ಇನ್ಕಮ್ ಇದೆ. ಹಾಗಾಗಿ ಅವರು ಇನ್ಕಮ್ಗೋಸ್ಕರ ಮಂಗಳೂರಿಗೆ ಬರ್ತಾರೆ ಮತ್ತು ಅದನ್ನು ತಪ್ಪು ತಪ್ಪಾಗಿ ಮಾತಾಡ್ತಾರೆ. ಆದರೆ ಸ್ಪಂದನ ಮತ್ತು ಮಾಳುವವರಿಗೆ ಬೇರೆ ಯಾವುದೇ ಇನ್ಕಮ್ ಇಲ್ಲ. ಹಾಗಾಗಿ ಬಿಗ್ ಬಾಸಿಗೆ ಬಂದಿದ್ದಾರೆ ಮತ್ತು ಗೆಲ್ಲುವಂಥ ಹಠ ತೊಟ್ಟಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಅವರಿಗೆ ಗೆಲ್ಲುವಂಥ ಒಂದು ಚಾನ್ಸಸ್ ಇದೆ. ಆದರೆ ರಕ್ಷಿತಾ ಶೆಟ್ಟಿ ಅವರಿಗೆ ಬೇರೆ ಬೇರೆ ಇನ್ಕಮ್ ಇದೆ. ಅವರು ಯೂಟ್ಯೂಬ್ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ, ಜೊತೆಗೆ ಇನ್ಕಮ್ ಇದೆ. ಹಾಗಾಗಿ ಈ ಕಂಪೇರ್ ಮಾಡಿದ್ರೆ ಸ್ಪಂದನ ಮತ್ತು ಮಾಳುವರಿಗೆ ಕಂಪೇರ್ ಮಾಡಿದ್ರೆ ರಕ್ಷಿತಾ ಶೆಟ್ಟಿ ಅವರು ಇಂಡಿಪೆಂಡೆಂಟ್ ಆಗಿದ್ದಾರೆ ಮತ್ತು ಅವರಿಗೆ ಇಂಡಿಪೆಂಡೆಂಟಾಗಿ ಜೀವನವನ್ನು ಸಾಗಿಸುವಂಥ ಎಲ್ಲ ಒಂದು ಸಾಧ್ಯತೆ ಇದೆ. ಹಾಗಾಗಿ ಕಂಪೇರ್ ಟು ಸ್ಪಂದನ ಮತ್ತು ಮಾಳುವರನ್ನ ಕಂಪೇರ್ ಮಾಡಿದ್ರೆ ರಕ್ಷಿತಾ ಶೆಟ್ಟಿ ಅವರು ಮನೆಯಿಂದ ಹೊರಗೆ ಹೋಗಲು ಅರ್ಹರಾಗಿದ್ದಾರೆ. ಅವರಿಗೆ ಇನ್ಕಮ್ ಸೋರ್ಸ್ ಬೇರೆ ಇದೆ. ಆದರೆ ಸ್ಪಂದನ ಮತ್ತು ಮಾಳವರಿಗೆ ಬೇರೆ ಇನ್ಕಮ್ ಇಲ್ಲ. ಅವರಿಗೆ ಬಿಗ್ ಬಾಸ್ ಗೆಲ್ಲೇಬೇಕು, ಬಿಗ್ ಬಾಸ್ ಅಲ್ಲಿ ಆಟ ಆಡಲೇಬೇಕು ಎನ್ನುವಂಥ ಒಂದು ಕಾರಣದಿಂದ ಅವರು ಬಿಗ್ ಬಾಸಿಗೆ ಬಂದಿದ್ದಾರೆ. ಹಾಗಾಗಿ ರಕ್ಷಿತಾ ಶೆಟ್ಟಿ ಅವರು ಮನೆಯಿಂದ ಹೊರಗೆ ಹೋಗ್ಬೋದು, ಹೊರಗೆ ಹೋದ್ರೂ ಕೂಡ ಅವ್ರಿಗೆ ಏನು ತೊಂದರೆ ಆಗಲ್ಲ ಎನ್ನುವಂಥ ರೀಸನ್ನ ಕೊಡ್ತಾರೆ. ಇವರಿಬ್ಬರೂ ಕೊಟ್ಟಂಥ ರೀಸನ್ ಇದೆಯಲ್ಲ, ಅದು ಅಟ್ಟರ್ ಫ್ಲಾಪ್ ರೀಸನ್ ಅಂತ ಇದೀಗ ಜನರು ಮಾತಾಡ್ತಾ ಇದ್ದಾರೆ. ನೋಡಿ, ಬಿಗ್ ಬಾಸ್ 19 ಜನ ಬಂದಿದ್ದಾರೆ, ಒಬ್ಬರ ಮುಖ ಪರಿಚಯ ಒಬ್ರಿಗೆ ಇರ್ಲಿಕ್ಕಿಲ್ಲ, ಯಾರೋ ಒಬ್ರು ಹೋದಾಗ ಅಲ್ಲಿನ ಒಬ್ರು ಪರಿಚಯ ಇರ್ಲಿಕ್ಕಿಲ್ಲ. ಹಾಗಾಗಿ ಅವರ ಪೂರ್ವಾಪರತೆಯನ್ನು ತಿಳಿದುಕೊಳ್ಳದೆ, ಏನೂ ಗೊತ್ತಿಲ್ಲದೆ ಅವ್ರ ಬಗ್ಗೆ ಒಂದು ಕಾಮೆಂಟ್ ಮಾಡಿ ಅವ್ರನ್ನ ಎಲಿಮಿನೇಟ್ ಮಾಡೋದಿದೆಯಲ್ಲ, ಅದು ಅತ್ಯಂತ ಬಾಲಿಶವಾದಂಥ ಒಂದು ಪ್ರಕರಣ. ಮಲ್ಲಮ್ಮ ಮತ್ತು ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಇಲ್ಲ ರಕ್ಷಿತಾ ಶೆಟ್ಟಿ ಅಂತ ಒಂದು ಮುಗ್ಧ ಹೆಣ್ಣುಮಕ್ಕಳು ಬೇಕು, ಯಾಕಂದ್ರೆ ಅವರು ಕಿರಿಯರಾಗಿದ್ದಾರೆ, ಅವರ ಆಟ ಟೋಪ, ಕೆಲವೊಂದು ಮುಗ್ಧತೆ, ಕೆಲವೊಂದು ಎಂಟರ್ಟೈನ್ಮೆಂಟ್ ಎಲ್ಲವೂ ಕೂಡ ಬಿಗ್ ಬಾಸ್ಗೆ ಬೇಕಾಗುತ್ತೆ. ಹಾಗಾಗಿ ಅವರು ಇರ್ಬೋದೇನೋ ಅಂತ ಸ್ಟೇಟ್ಮೆಂಟ್ ಕೊಟ್ಟು ಅವರು ಸ್ವಲ್ಪ ಮ್ಯಾಚುರಿಟಿಯನ್ನು ಮೆರೆದಿದ್ದಾರೆ. ಆದರೆ ಧನುಷ್ ಮತ್ತು ಜಾಹ್ನವಿ ಅವರು ಕೊಟ್ಟಂತ ಹೇಳಿಕೆ ಇದೆಯಲ್ಲ, ತಪ್ಪು ತಪ್ಪು ಆಗಿ ಕನ್ನಡ ಮಾತನಾಡಿಕೊಂಡು ಅವರು ಜನಪ್ರಿಯತೆಯನ್ನು ಫ್ಲೂಕಲ್ ಬಂದಿದ್ದಾರೆ ಅಂತ ಮಾಧ್ಯಮದಲ್ಲಿರುವಂಥ ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ವ್ಯಕ್ತಿಗಳಿಗೆ ಗೊತ್ತಾಗುತ್ತೆ ಯಾರು ಫ್ಲೂಕಲ್ಲಿ ಬಂದರು, ಯಾರು ಒಂದು ಕಷ್ಟಪಟ್ಟು ಬಂದರು ಅಂತ. ಅಚ್ಚ ಕನ್ನಡವನ್ನು ಮಾತಾಡಿದ ಮಾತ್ರಕ್ಕೆ ಯಾರೂ ಶ್ರೇಷ್ಠರಾಗೋದಿಲ್ಲ. ಸ್ವಚ್ಛ ಕನ್ನಡವನ್ನು ಮಾತಾಡೋಕ್ಕೆ ಇದು ಸ್ವಚ್ಛ ಕನ್ನಡ ಸ್ವಚ್ಛ ಕನ್ನಡವಂತ ಎಲ್ಲೂ ಕೂಡ ಬರೆದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಅನೇಕ ರೀಜನ್ಗಳಿವೆ, ಅನೇಕ ಒಂದು ಕ್ಷೇತ್ರಗಳಿವೆ. ಅಲ್ಲಿ ಒಂದೊಂದು ಜಾಗದಲ್ಲೂ ಕೂಡ ಒಂದೊಂದು ತರಹದ ಮಾತಾಡ್ತಾರೆ. ಕೆಲವೊಂದು ಕಡೆ ಶ ಬರಲ್ಲ, ಕೆಲವೊಂದು ಕಡೆ ಪ ಬರಲ್ಲ, ಕೆಲವೊಂದು ಕಡೆ ಹ ಬರಲ್ಲ, ಕೆಲವೊಂದು ಕಡೆ ಅ ಬರಲ್ಲ. ಎಲ್ಲವೂ ಕೂಡ ಕನ್ನಡವೇ. ನೀವು ದೊಡ್ಡ ದೊಡ್ಡ ಕ್ಷೇತ್ರದಲ್ಲಿ ಅಂದರೆ ಅದರಲ್ಲೂ ಸಾಹಿತ್ಯ, ಸಿನಿಮಾ, ಕೆಲವೊಂದು ಬರವಣಿಗೆಯಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿಗಳಿಗೆ ಹೋಗಿ ಕೇಳಿ, ಸರ್ ನಾನು ಕಾದಂಬರಿ ಬರಿತಾ ಇದ್ದೇನೆ, ನಾನು ಪುಸ್ತಕ ಬರ್ತಿದ್ದೀನಿ, ನಾನು ಸಿನಿಮಾ ಮಾಡ್ತಿದ್ದೇನೆ ಅಂದಾಗ ಅವ್ರು ಹೇಳೋದು ಒಂದೇ ಒಂದು ಮಾತು, ನೀನು ಏನಾದರೂ ಮಾಡೋದಿದ್ರೆ ನಿನ್ನ ಮೂಲ ಭಾಷೆಯಲ್ಲಿ ಮಾತಾಡು, ಅಂಥದ್ದೇ ವಾಕ್ಯವನ್ನು ಬರೀಬೇಕು ಎನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ನೀವು ಯಾವ ಜಿಲ್ಲೆಗೆ ಸೇರಿದನು ಆ ಜಿಲ್ಲೆಯನ್ನೇ, ಆ ಜಿಲ್ಲೆಯ ಸೊಗಡನ್ನೇ ಕೂಡ ನೀನು ನಿನ್ನ ಪುಸ್ತಕದಲ್ಲಿ ಬರೀ, ಆ ಜಿಲ್ಲೆಯ ಸೊಗಡಿನ ಒಂದು ಭಾಷೆಯನ್ನೇ ನಿನ್ನ ಸಿನಿಮಾದಲ್ಲಿ ಬಳಸ್ಕೋ, ನಿನ್ನ ಊರಿನ ಒಂದು ಭಾಷೆಯನ್ನು ನಿನ್ನ ಒಂದು ಕವನದಲ್ಲಿ ಬಳಸ್ಕೋ ಎನ್ನುವಂಥ ಮಾತನ್ನು ಕೂಡ ಎಲ್ಲರೂ, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಹೇಳ್ತಾರೆ. ಹಾಗಾಗಿ ನಾವು ಈಗ ನ್ಯೂಸ್ ಚಾನೆಲ್ಗಳಲ್ಲಿ, ನಾವು ಈಗ ಬೇರೆ ಬೇರೆ ಚಾನೆಲ್ಗಳಲ್ಲಿ ಮಾತಾಡುವಂಥ ಕನ್ನಡವೇ ಶ್ರೇಷ್ಠ ಅಂದರೆ ಅದು ಆ ವ್ಯಕ್ತಿಯ ಮೂರ್ಖತನವಾಗತ್ತೆ.
ಹಾಗಾಗಿ ರಕ್ಷಿತಾ ಶೆಟ್ಟಿ ಅವರನ್ನ ಎಲಿಮಿನೇಟ್ ಮಾಡುವುದೇ ಫಸ್ಟ್ ಡೇ ಅದು ದೊಡ್ಡ ತಪ್ಪು. ಯಾಕಂದರೆ ನೀವು ಯಾವುದೋ ಒಂದು ಕ್ಷೇತ್ರದ ವ್ಯಕ್ತಿಗಳನ್ನ ಆಟ ಆಡ್ಲಿಕ್ಕೆ ಕರೆಸ್ಕೊಂಡು ಅವರ ಆಟದ ಬಗ್ಗೆ ನಿಮ್ಗೆ ಏನೂ ಗೊತ್ತಿರದೆ ಅವರನ್ನ ಒಂದು ಮನೆಯಿಂದ ಹೊರಕಳಿಸೋದಿದೆಯಲ್ಲ, ಅದು ಬಿಗ್ ಬಾಸ್ನ ಪ್ರಥಮ ತಪ್ಪಾಗತ್ತೆ. ಆದರೆ ಎರಡನೇದಾಗಿ ಆ ಎಲಿಮಿನೇಟ್ ಮಾಡಲಿಕ್ಕೆ ಕಾರಣ ಕೊಟ್ಟಂತ ಈ ವ್ಯಕ್ತಿಗಳಿದಾರಲ್ಲ, ಆ ವ್ಯಕ್ತಿಗಳ ಬಾಲಿಶ ಹೇಳಿಕೆ ಕೂಡ ಅತ್ಯಂತ ದೊಡ್ಡ ತಪ್ಪಾಗತ್ತೆ. ಇದು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಿದೆ. ನಾನು ಕೂಡ ಕೆಲವು ನಮ್ಮ ಸ್ನೇಹಿತರ ಜೊತೆ ಮಾತಾಡುವಾಗ ಏನಾಯಿತು, ಬಿಗ್ ಬಾಸ್ ಯಾಕೆ ಎಲಿಮಿನೇಟ್ ಮಾಡಿದ್ರು ನೀವು ಅಂತ ಕೇಳಿದಾಗ, ಯಾವುದೇ ಕಾರಣಕ್ಕೂ ಕೂಡ ಫಸ್ಟ್ ಡೇ ಎಲಿಮಿನೇಷನ್ ಮಾಡಬಾರ್ದು, ಒಂದು ವಾರದ ಮಟ್ಟಿಗೆ ಎಲಿಮಿನೇಷನ್ ಮಾಡಬಾರ್ದು, ಒಂದು ವಾರಕ್ಕೂ ಕೂಡ ಮಾಡಬಾರ್ದಿತ್ತು. ಯಾಕಂದರೆ ಎರಡನೇ ವಾರದ ತನಕ ಅದು ಎಲ್ಲವೂ ಗೊತ್ತಾಗುತ್ತೆ. ಫಸ್ಟ್ ವಾರ ಅಡ್ಜಸ್ಟ್ಮೆಂಟ್ ಅಂದರೆ ಸ್ಪರ್ಧಿಗಳ ಜೊತೆ ಒಂದು ಸ್ವಲ್ಪ ಸಲುಗೆ ಅಡ್ಜಸ್ಟ್ಮೆಂಟು ಎಲ್ಲವೂ ಕೂಡ ಆದ ನಂತರ ಎರಡನೇ ವಾರದಿಂದ ಸ್ವಲ್ಪ ಅರ್ಥ ಆಗುತ್ತೆ, ಟಾಸ್ಕು ಎಲ್ಲವೂ ಗೊತ್ತಾಗುತ್ತೆ. ಆದರೆ ಮೊದಲನೇ ದಿನವೇ ಏನೂ ಗೊತ್ತಿಲ್ಲದೆ ನೋಡಿ, ಇಲ್ಲಿ ಮತ್ತೊಂದು ಪ್ರಕರಣವನ್ನು ಹೇಳೋದಾದರೆ ಅಥವಾ ಮತ್ತೊಂದು ಒಂದು ಸನ್ನಿವೇಶನ ಹೇಳೋದಾದರೆ, ಬಿಗ್ ಬಾಸಿಗೆ ಸೆಲೆಕ್ಟ್ ಆಗ್ತೇನೆ ಅಂದ ಕೂಡಲೇ ಅಲ್ಲೊಂದು ಹುಮ್ಮಸ್ಸಿರುತ್ತೆ. ಮನೆಯವ್ರಿಗೆ ಹೇಳ್ತಾರೆ, ಎಲ್ಲೋ ಮುಂಬೈಯಿಂದೋ ದುಬೈಯಿಂದೋ ಮಂಗಳೂರಿಂದೋ ಕಲಬುರಗಿಯಿಂದ ಬಂದಿರ್ತಾರೆ, ಫ್ಯಾಮಿಲಿ ಸಮೇತ ಬಂದಿರ್ತಾರೆ. ಬಂದು ಒಂದು 2 ಡೇಸ್ ಮೊದಲೇ ಬಂದು ಅಥವಾ ಅಲ್ಲಿ ಊರಿಗೆ ಹೋಗಿ ಎಲ್ಲ ಶೂಟ್ ಮಾಡಿಕೊಂಡು ಎಲ್ಲ ಸಂಬಂಧಿಕರ ಜೊತೆ ಮಾತಾಡಿ ಎಲ್ಲವನ್ನೂ ಆದ ನಂತರ ಸುದೀಪ್ ಅವ್ರ ಜೊತೆ ಬಂದು ಅಲ್ಲೊಂದು 20 ನಿಮಿಷ ಮಾತಾಡ್ತಾರೆ. ಎಲ್ಲವೂ ಕೂಡ ಟೆಲಿಕಾಸ್ಟ್ ಆಗುತ್ತೆ, ಎಲ್ಲವೂ ಕೂಡ ಜನಪ್ರಿಯ ಆಗುತ್ತೆ. ಆದರೆ ಎಲ್ಲ ಆದ ನಂತರ ಮನೆ ಒಳಗೆ ಹೋದ ಕೆಲವೇ ಗಂಟೆಗಳೇ ಅವ್ರನ್ನ ಎಲಿಮಿನೇಟ್ ಮಾಡ್ತಾರಂದ್ರೆ ಇದು ಯಾವ ಮಟ್ಟಿನ ಬಿಗ್ ಬಾಸ್ ಆಟ? ಎರಡನೇದಾಗಿ ಅವ್ರನ್ನ ಎಲಿಮಿನೇಟ್ ಮಾಡುವಾಗ ಯಾಕೆ ಇಂಥ ಬಾಲಿಶ ಹೇಳಿಕೆಯನ್ನು ಕೊಟ್ಟಂಥ ಆ ವಾಕ್ಯಗಳನ್ನ ಯಾಕೆ ನೀವು ಟೆಲಿಕಾಸ್ಟ್ ಮಾಡಿದ್ರಿ? ಎಲ್ಲವೂ ಕೂಡ ಇದೀಗ ಚರ್ಚೆ ಆಗ್ತಿದೆ. ಆದರೆ 19 ಸ್ಪರ್ಧೆಗಳಿಗೆ ಅತ್ಯಂತ ಅತ್ಯಂತ ಮನರಂಜನಾತ್ಮಕವಾಗಿ ಒಂದು ಎಂಟರ್ಟೈನ್ಮೆಂಟ್ ಕೊಡುವ ವಿಷಯಕ್ಕೆ ಬಂದಾಗ ರಕ್ಷಿತಾ ಶೆಟ್ಟಿ ಎನ್ನುವಂಥ ಹುಡುಗಿ ನಂಬರ್ 1 ಸ್ಥಾನದಲ್ಲಿರ್ತಾರೆ. ಅದಾದಂಥ ಚಂದ್ರಪ್ರಭಾ ಆಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, ಹೀಗೆ ಅನೇಕರು ಕೂಡ ಕಾಮಿಡಿ ಓರಿಯೆಂಟೆಡ್ ಜನಪ್ರಿಯತೆಯನ್ನು ಕೊಡುವ ಜನ ಮನರಂಜನೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಆದರೆ ಎಲ್ಲವೂ ಕೂಡ ಇದೀಗ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ. ಬಿಗ್ ಬಾಸ್ ಹತ್ರ ಮತ್ತೊಂದು ಚಾನ್ಸ್ ಇದೆ. ಬಿಗ್ ಬಾಸ್ ಸೀಸನ್ 12ರ ಮೊದಲನೇ ದಿನವೇ ಎಲಿಮಿನೇಟ್ ಆದಂಥ ರಕ್ಷಿತಾ ಶೆಟ್ಟಿ ಅವರು ಸೀಕ್ರೆಟ್ ರೂಮ್ಗೆ ಹೋಗಿದ್ದಾರೆ ಎನ್ನುವಂಥ ಅನೇಕರು ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. ಒಂದು ವೇಳೆ ಸೀಕ್ರೆಟ್ ರೂಮಿಗೆ ಹೋದರೆ ಅದು ಸದ್ಯದ ಮಟ್ಟಿಗೆ ಈ ಎಲ್ಲ ಊಹಾಪೋಹಗಳಿಗೂ ತಣ್ಣೀರೆರಚುತ್ತೆ ಅಥವಾ ಸ್ವಲ್ಪ ಮಟ್ಟಿಗೆ ಆ ಕೋಪ ತಣ್ಣಗಾಗುತ್ತೆ. ಇಲ್ಲ, ನಿಜವಾಗಿಯೂ ಅವರು ಎಲಿಮಿನೇಟ್ ಆಗಿ ಹೊರಗೆ ಬಂದಿದ್ರೆ ಅದು ಬಿಗ್ ಬಾಸ್ಗೆ ಒಂದು ಕಪ್ಪು ಚುಕ್ಕಿ ಆಗುತ್ತೆ. ಮತ್ತು ಈ ಎಲಿಮಿನೇಟ್ ಮಾಡಿದಂಥ ಅಥವಾ ರೀಸನ್ ಕೊಟ್ಟಂಥ ವ್ಯಕ್ತಿಗಳಿದಾರಲ್ಲ, ಅವರಿಗೂ ಕೂಡ ಬ್ಲ್ಯಾಕ್ ಮಾರ್ಕ್ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಂಥ ಹವಾ ಆಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ರೊಚ್ಚಿಗೇಳ್ತಿದ್ದಾರೆ, ಬಿಗ್ ಬಾಸ್ ಮೇಲೆ ರೊಚ್ಚಿಗೇಳ್ತಿದ್ದಾರೆ. ಅದಕ್ಕೆ ಕಾರಣ ಯಾವುದೇ ಕಾರಣ ಕೊಡದೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಊರಿಂದ ಕರ್ಸ್ಕೊಂಡು ಎಲ್ಲ ಕಡೆಯಿಂದ ಕರೆಸ್ಕೊಂಡು, ಸಂಬಂಧಿಕರನ್ನ ಕರೆಸ್ಕೊಂಡು ಅಥವಾ ಅಮ್ಮನ ಕರೆಸ್ಕೊಂಡು ಮಾತಾಡಿಸ್ಕೊಂಡು ಏನೂ ಕಾರಣ ಕೊಡದೆ ನೀವು ಮನೆ ಹೋಗಿ ಅಂದರೆ ಆ ವ್ಯಕ್ತಿಯ ಪರ್ಸ್ನಾಲಿಟಿಗೆ ಅತ್ಯಂತ ದೊಡ್ಡದಂಥ ಧಕ್ಕೆ ಆಗುತ್ತೆ. ನೀವು ಮೂರು ಜನರನ್ನ ಫೈನಲ್ ಮಾಡಿ ಸ್ಪಂದನ, ಮಾಳು ಮತ್ತು ರಕ್ಷಿತಾ ಶೆಟ್ಟಿ ಅವ್ರನ್ನ ಕೇಳಿದಾಗ ಮಾಳು ಅವ್ರು ಹೇಳ್ತಾರೆ, ಒಂದು ಸ್ವಲ್ಪ ದಿನಾರು ಇರಬೇಕನ್ನುವಂಥ ಆಸೆ ಇತ್ತು ನನಗೆ, ಹೀಗಾಗತ್ತೆ ಎನ್ನುವಂಥ ವಿಷಯ ಗೊತ್ತಿರಲಿಲ್ಲ ಅಂತ ಮಾತಾಡ್ತಾರೆ. ಸ್ಪಂದನ ಅವರು ಕೂಡ ಸ್ವಲ್ಪ ತುಂಬಾ ಬೇಸರ ಅಂತ ಹೇಳ್ತಾರೆ, ಯಾಕೆ ಹಿಂಗಾಯ್ತು ಅಂತ ಅರ್ಥ ಆಗ್ತಾ ಇಲ್ಲ ಅಂತ. ಅದೇ ರೀತಿಯಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಾರೆ, ನನಗೂ ಅರ್ಥ ಆಗ್ತಿಲ್ಲ, ನಾನು ಏನು ಮಾಡಲಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಹಾಗಾಗಿ ಮೊದಲನೇ ದಿನ ಎಲಿಮಿನೇಟ್ ಆಗುವಂಥ ಸನ್ನಿವೇಶ ಇದೆಯಲ್ಲ, ಅದು ಅತ್ಯಂತ ಕೆಟ್ಟದಂಥ ಸನ್ನಿವೇಶ. ಈ ಹಿಂದೆ ತಮಿಳುನಾಡಿನ ಅಥವಾ ತಮಿಳು ಬಿಗ್ ಬಾಸ್ ಶೋಲು ಕೂಡ ಮೊದಲನೇ ದಿನವೇ ಒಂದು ವ್ಯಕ್ತಿಯನ್ನ, ಒಂದು ಸ್ಪರ್ಧೆಯನ್ನು ಎಲಿಮಿನೇಟ್ ಮಾಡಿದಂಥ ಸಾಕ್ಷ್ಯ ಇತ್ತು. ಅದು ಕೂಡ ಇದೀಗ ಇಲ್ಲಿ ಮರುಕಳಿಸಿದೆ. ನಾವು ಯಾವ ರಾಜ್ಯದವನ್ನು ಅನುಕರಿಸಬಾರ್ದಿತ್ತು, ಅದೇ ರಾಜ್ಯದ ಒಂದು ಶೋದ ಅಥವಾ ಒಂದು ಕಂಟೆಂಟನ್ನು ನಮ್ಮ ಕರ್ನಾಟಕದಲ್ಲಿ ಅನುಸರಿಸಿ ಮೊದಲನೇ ದಿನವೇ ಯಾವುದೇ ರೀಸನ್ ಇಲ್ಲದೆ, ಏನೂ ಇಲ್ಲದೆ ಒಬ್ಬ ವ್ಯಕ್ತಿನ ಎಲಿಮಿನೇಟ್ ಮಾಡೋದಿಲ್ಲ, ಅದು ಅತ್ಯಂತ ಕೆಟ್ಟದಂಥ ಸಂದೇಶವನ್ನು ಕೊಡೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇನ್ಮುಂದಾದರೂ ಕೂಡ ಹೀಗಾಗಬಾರ್ದು. ಸೀಕ್ರೆಟ್ ರೂಮಿಗೆ ಹೋಗಲಿ, 2 ಡೇಸ್ ನಂತರ ಮತ್ತೆ ಬರಲಿ, ಅದಾದ ನಂತರ ಎಲ್ಲವೂ ಕೂಡ ಟಾಸ್ಕ್ ಮುಖಾಂತರ ನೆರವೇರಲಿ, ಟಾಸ್ಕ್ ಮುಖಾಂತರ ಎಲ್ಲವೂ ಕೂಡ ತೀರ್ಮಾನ ಆಗಲಿ ಅನ್ನೋದು ಕೂಡ ನಮ್ಮ ಆಶಯವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.